ಸಕಲೇಶ್ಪುರ ಟೌನ್. ನಿಮ್ಮನ್ನ ಯೂಟ್ಯೂಬಲ್ಲಿ ನೋಡೋದಕ್ಕೆ ಎದುರುಗಡೆ ಭಾರಿ ಡಿಫ್ರೆನ್ಸ್ ಇದೆ. ಮಾತೇ ಬರ್ತಿಲ್ಲ ನಮಗೆ ಏನು ಹೇಳೋದು ಅಂತ.
ಹೌದೌದು,
ಆ್ಯಕ್ಚುಲಿ ನೀವು ಒಂದು 40 ನಿಮಿಷ ವಿಡಿಯೋ, 15 ನಿಮಿಷ ವಿಡಿಯೋ ಹಂಗೆ ಗ್ಯಾಪ್ ಎಲ್ಲ ಮಾಡಿದರೆ ನೋಡ್ತಾನೆ ಇರ್ತೀವಿ.
ನಿಮ್ದೆಲ್ಲ ನೋಡಿ, ನಿಮ್ದೆಲ್ಲ ಹೇಳ್ತಿರ್ತೀರಲ್ಲ.
ಬಟ್ ನಾವು ದೊಡ್ಡ ಫ್ಯಾನ್ ಸರ್ ಅಭಿಮನ್ಯುಗೆ. ನಮ್ಮ ಮಕ್ಕಳಿಗೆ ಅಭಿಮನ್ಯು ಅರ್ಜುನ್ ಅಂತಾನೆ, ಅಂದರೆ ಹೆಸರು ಬೇರೆ ಇದೆ, ನಾವು ಕರೆಯೋದಂಗೆ ಅಭಿಮನ್ಯು ಅರ್ಜುನ್ ಅಂತಾನೆ ಕರೆಯೋದು.
ಅವೆರಡೇ ಆನೆಗಳು
ಅಂದರೆ ನಮಗೆ ಇದು ತುಂಬ ಫೇವ್ರೇಟ್ ಆಗಿಂದ. ಹೆಚ್ಚು ಕಡಿಮೆ ನಾವೊಂದು 4 ವರ್ಷದಿಂದ ಭಾರಿ ಫೇವ್ರೇಟ್ ಇದು ನಮಗೆ. ಅವಾಗ ಅದಕ್ಕಿಂತ ಏನಂತ ಗೊತ್ತಿಲ್ಲ, ಯೂಟ್ಯೂಬ್ ಅಷ್ಟು ಬರ್ತಾ ಇರಲಿಲ್ಲ. ಯಾವಾಗ ಯೂಟ್ಯೂಬ್ ಚಾನಲ್ ಎಲ್ಲ ಸ್ಟಾರ್ಟ್ ಆಯಿತು, ನೀವೆಲ್ಲ ಬಂದ್ರಿ, ಮತ್ತು ಇದ್ರದ್ದು ನಾವು ಒಂದು ಸ್ವಲ್ಪ ಲೈವ್ ಫೈಟ್ಗಳೆಲ್ಲ ನೋಡ್ತೀವಿ. ನಮ್ಮ ಮನೆಯಿಂದ ಒಂದು 4 ಕಿಲೋಮೀಟರ್ ದೂರದಲ್ಲಿ ಒಂದು ಆನೆ ಹಿಡಿದ್ರಿ ನೀವು, ಆಲೆಬೆಲ್ಲೂರು ಒಂದು ಆನೆ ಹಿಡಿದು ಅವಾಗೆಲ್ಲ ಬಂದು ನೋಡಿದಾಗ ಭಾರಿ ಇದು.
ಆನೆ ಬೆಲ್ಲೂರೆಲ್ಲ ಹಿಡಿದೀವಲ್ಲ
ಆ ಕಾಡೊಳಗೆ ನೀವು ಫಾಸ್ಟಾಗಿ ಬರ್ಕೊಂಡು ಓಡಿಸ್ಬಿಡ್ತೀರ, ಅದು ಭಾರಿ ಫೇಮಸ್ ವಿಡಿಯೋ ಅದು.
ಹೊಸೂರು ಎಸ್ಟೇಟಲ್ಲಿ.
ತುಂಬ ಚೆನ್ನಾಗಿದೆ ಸರ್, ಒಳ್ಳೆ ವರ್ಕ್. ನಿಮ್ಮನ್ನು ನೋಡಿ ಭಾರಿ ಖುಷಿ ಆಗ್ತದೆ. ಖಂಡಿತ.
ಕರಿ ಕರಿ. ಆನೆ ಅಲ್ಲಿ. ಅವನ ಹೋಗು. ಕಾಣಿ ಕೊಡ್ತೀನಿ ನನ್ನ.
ಲಾಸ್ಟ್ ಎಂಡಿಂಗ್ ಆಗಲ್ಲ ನಾವು ಅಲ್ಲ. ಆ ಸಂದರ್ಭ ಒಂದು ಕಡೆಗೆ ಸೇರಿಬಿಟ್ರಿ ಮತ್ತೆ.
ಹೋಗಿ ಹೋಗ್ಲಿ, ತೆಗಿತೀನಿ ನೀಟಾಗಿ.
ನನಗೆ ಹೇಳ್ಬೋದಿತ್ತು ತಾನೆ.
ಬರ್ಲ ಇಲ್ಲಿ. ಹೌದು, ಬನ್ನಿರಿ.
ಕಟ್ಟ ಒಂದೊಂದು ಕಾಲ್ ಬರೋದು ಕಾಲ್ ಬರ್ತದೆ.
ಹಂಗೆ ಒಂದು ಫೋಟೋ ತೆಗಿ.
ಇದೆ.
ಹಾಂ.